ಮಹಾಮಂತ್ರ, ಮಹಾಯಂತ್ರ, ಮಹಾತಂತ್ರ, ಮಹಾಸನ, ವಾಮಾಚಾರ ಪ್ರಯೋಗವನ್ನು ಮಾಠಮಂತ್ರ ಪ್ರಯೋಗ ಅಂತ ಹೇಳ್ತಾರೆ. ಸಂಸಾರದಲ್ಲಿ ಈ ಮಾಠಮಂತ್ರ ದೋಷಗಳು ಬಂದಾಗ ಅನಗತ್ಯವಾಗಿರ್ತಕ್ಕಂತಹ ಕೆಲವಷ್ಟು ವಾಗ್ವಾದಗಳು ಬರುವಂಥದ್ದು. ಹಾಗಾದರೆ ಈ ಮಾಠಮಂತ್ರ ದೋಷಗಳು ಬಂದಿದೆ ಅಂತಾದರೆ ಏನು ಮಾಡಬೇಕು ಅಂತ ಹೇಳೋದನ್ನು ನೋಡೋದಾದರೆ, ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Vinayak Astro Talks ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾವು ಇವತ್ತಿನ ದಿವಸ ಈ ಮಾಠ ಮಂತ್ರ ಕೃತ್ರಿಮ ಆಭಿಚಾರಿಕ ದೋಷ ಅಂತ ಹೇಳಿದರೆ ಏನು ಅಂತ ಹೇಳೋದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳುವ. ಅಂದರೆ ಎಲ್ರಿಗೂ ಕೂಡ ಇರ್ತಕ್ಕಂಥ ಪ್ರಶ್ನೆ, ಸ್ವಾಮಿ ಮಾಠ ಮಾಡಿಸ್ಬಿಟ್ಟಿದ್ದಾರೆ, ಸ್ವಾಮಿ ಮೊರಡಿ ಮಾಡಿಸ್ಬಿಟ್ಟಿದ್ದಾರೆ, ವಿಷ ಹಾಕಿದ್ದಾರೆ, ತೊಂದರೆ ಮಾಡಿದ್ದಾರೆ, ಎಲ್ಲ ಏನು ಅಂತ ಹೇಳೋದು ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥ ವಿಷಯ ಸಾಕಷ್ಟು ಜನರಿಗೆ ಒಂದು ಗೊಂದಲ ಇರತಕ್ಕಂಥ ವಿಷಯ. ಈ ಮಾಠ ಮಂತ್ರ ಕೃತ್ರಿಮ ಅಂತ ಹೇಳಿದರೆ ವಾಮಾಚಾರ ಪ್ರಯೋಗವನ್ನು ಮಾಠ ಮಂತ್ರ ಪ್ರಯೋಗ ಅಂತ ಹೇಳ್ತಾರೆ. ವೀಕ್ಷಕರೇ, ಈ ಮಾಠ ಮಂತ್ರ ಕೃತ್ರಿಮ ಆಭಿಚಾರಿಕ ಪ್ರಯೋಗವನ್ನು ಬಹಳ ಸಣ್ಣದ ಒಂದು ಮಟ್ಟದಿಂದ ಆರಂಭ ಆಗಿ ದೊಡ್ಡ ಪ್ರಮಾಣದವರೆಗೂ ಕೂಡ ಮಾಡುವಂಥದ್ದಿರುತ್ತೆ. ಸಣ್ಣ ಪ್ರಮಾಣ ಅಂತ ಹೇಳಿದರೆ ಒಂದು ಲಿಂಬೆ ಹಣ್ಣಿಗೆ ಮಂತ್ರಿಸಿ ನಾವು ನಡೆದಾಡುವಂಥ ದಾರಿಗೆ ಹಾಕುವಂಥದ್ದಿರಬಹುದು, ಅಥವಾ ಮಾಡುವಂಥ ಕೆಲಸ ಕಾರ್ಯದ ಇರುವಂಥ ಸ್ಥಳಗಳಿಗೆ ಹಾಕುವಂಥದ್ದಿರಬಹುದು, ಭಸ್ಮಗಳಿಗೆ ಮಂತ್ರಿಸಿ ನಾವು ಕೂತ್ಕೊಳ್ಳುವಂಥ ಸ್ಥಳ ಅಥವಾ ಜಾಗಗಳಿಗೆ ಹಾಕುವಂಥದ್ದಿರ್ಬೋದು, ಹೊಸ್ತಲಿಗೆ ಹಾಕುವಂಥದ್ದಿರಬಹುದು, ತಗೊಳ್ಳುವಂಥ ಆಹಾರಕ್ಕೆ ಹಾಕುವಂಥದ್ದಿರಬಹುದು, ಕೃಷಿ ಭೂಮಿ ಇತ್ಯಾದಿಗಳಿದ್ದಲ್ಲಿ ಬಾವಿಗಳಿಗೆ, ನೀರಿನ ಸ್ಥಳಗಳಿಗೆ ಹಾಕಿ ಆ ಅದನ್ನು ಆ ನೀರನ್ನು ನಾವು ಸೇವಿಸ್ತೇವಲ್ವ, ಅದರ ಮೂಲಕ ದೋಷಗಳು ಬರುವಂಥದ್ದಿರಬಹುದು, ಕುಂಬಳಕಾಯಿಗಳನ್ನು ಮಂತ್ರಿಸಿ ಹಾಕುವಂಥದ್ದಿರಬಹುದು, ಅಥವಾ ಮೊಟ್ಟೆ ಇತ್ಯಾದಿಗಳನ್ನು ಹಾಕುವಂಥದ್ದಿರಬಹುದು. ಈ ರೀತಿ ನಾನಾ ರೀತಿಯಾಗಿಯೂ ಕೂಡ ಈ ಮಾಟ ಮಂತ್ರ ಕೃತ್ರಿಮ ಆಭಿಚಾರಿಕ ಪ್ರಯೋಗಗಳನ್ನು ಕೂಡ ಮಾಡುವಂಥದ್ದಿರುತ್ತೆ. ಮಾಡುವಂತಹ ಉದ್ಯೋಗಕ್ಕೋ, ವಿದ್ಯಾಭ್ಯಾಸಕ್ಕೋ ಅಥವಾ ವ್ಯವಹಾರಿಕವಾಗಿಯೋ ಎಲ್ಲ ವಿಷಯಕ್ಕೂ ಕೂಡ ಒಂದು ಮತ್ಸರದಿಂದ ತೊಂದರೆ ಕೊಡಬೇಕು ಅಂತ ಹೇಳುವಂಥ ಪ್ರಕ್ರಿಯೆಯನ್ನು ಈ ಮಾಠಮಂತ್ರ ಪ್ರಯೋಗ ಅಂತ ಹೇಳಿ ಕರೆಯುವಂಥದ್ದು. ಹಾಗಾದರೆ ಈ ಮಾಠಮಂತ್ರ ಪ್ರಯೋಗ ಆಗಿರತಕ್ಕಂತಹ ಲಕ್ಷಣಗಳೇನು ಅಂತ ಹೇಳೋದು ನೋಡೋದಾದರೆ, ವಿದ್ಯಾಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ತಾ ಇರ್ತಾರೆ, ಒಳ್ಳೆಯ ಸ್ಥಾನ, ಒಳ್ಳೆಯ ಮಾನ ಇರ್ತಕ್ಕಂಥ ಪರಂಪರೆಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳಾಗಿರ್ಬೋದು. ಅವರವರ ವಿದ್ಯಾಭ್ಯಾಸದ ಕೆಲಸವನ್ನು ಬಿಟ್ಟು ಬೇರೆ ಕೆಲಸದಲ್ಲಿ ಅವರ ಆಲೋಚನೆಗಳು, ಆಸಕ್ತಿಗಳು ಜಾಸ್ತಿ ಆಗುವಂಥದ್ದು, ಅಥವಾ ದುಶ್ಚಟ, ದುರ್ಮಾರ್ಗ ಅಂತ ಹೇಳಿದರೆ ಕೆಟ್ಟ ಕೆಟ್ಟ ದಾರಿಗಳಲ್ಲಿ ನಡೆಯುವಂಥದ್ದಿರಬಹುದು. ನಮ್ಮ ಪರಂಪರೆಯಲ್ಲಿ ಇಷ್ಟು ಈ ರೀತಿಯಾಗಿ ಕೆಟ್ಟ ಕೆಟ್ಟ ಕಾರ್ಯಗಳನ್ನು ಮಾಡುವಂಥ ಮಕ್ಕಳೇ ಇಲ್ಲ, ಅಥವಾ ಯಾರಿಗೂ ಕೂಡ ಲಕ್ಷಣಗಳು ಕಂಡಿಲ್ಲ, ಇಷ್ಟೆಲ್ಲ ಒಳ್ಳೆ ಹೆಸರು ಮಾಡಿದ್ದಾರೆ ನಮ್ಮ ಹಿರಿಯರು, ಆದರೆ ಮಗನಿಗೆ ಯಾಕೆ ಹಿಂಗಾಗ್ತಾ ಇದೆ ಗೊತ್ತಿಲ್ಲ ಅಂತ ಹೇಳುವಂಥ ಚಿಂತನೆ ಮಾಡುವವರು ಕೂಡ ಇರುವಂಥದ್ದು. ಎಲ್ಲ ದುರ್ಮಂತ್ರಗಳಿಂದ, ಈ ಒಂದು ಕೆಟ್ಟ ಕಾರ್ಯಗಳಿಂದ ಆ ರೀತಿ ಪ್ರಚೋದನೆಗಳು ಬರುವಂಥದ್ದಿರುತ್ತೆ. ಏಕಾಏಕಿ ಓದುವುದನ್ನೇ ನಿಲ್ಲಿಸುವವರು ಇದ್ದಾರೆ.
ವಿದ್ಯಾಭ್ಯಾಸವನ್ನೇ ಅರ್ಧಕ್ಕೆ ಬಿಡುವವರು ಇರುವಂಥದ್ದು, ಏಕಾಏಕಿ ಕೋಪ ಜಾಸ್ತಿ ಆಗುವಂಥದ್ದು, ಸಿಕ್ಕ ಸಿಕ್ಕದವರಿಗೆ ಹೊಡೆಯುವಂಥದ್ದು, ಬಡಿಯುವಂಥದ್ದು, ಮನೆಯಲ್ಲಿ ಮಕ್ಕಳನ್ನು ಕಂಟ್ರೋಲ್ಲೇ ಮಾಡೋಕ್ಕಾಗಲ್ಲ ಅಂತ ಹೇಳುವಂಥ ಚಿಂತೆಗೆ ತಂದೆ ತಾಯಿಗಳು, ಪೋಷಕರು ಹೋಗುವಂಥ ಸಾಧ್ಯತೆಗಳಿರುವಂಥದ್ದು. ಅದೇ ರೀತಿಯಾಗಿ ಉದ್ಯೋಗದಲ್ಲಿಯೂ ಕೂಡ ಏಕಾಏಕಿಯಾಗಿ ಉದ್ಯೋಗದಲ್ಲಿ ತೊಂದರೆ ತಾಪತ್ರಯ ಬರುವಂಥದ್ದು, ಕೆಲಸ ಮಾಡ್ತಾ ಇದ್ದೇವೆ ಇನ್ನು ಮುಂದೆ ನೀನು ಕೆಲಸಕ್ಕೆ ಬರಬೇಡ ಅಂತ ಹೇಳುವಂಥ ಮಾತು ಬರುವಂಥದ್ದಿರಬಹುದು. ಅಥವಾ ಎಷ್ಟೋ ಒಳ್ಳೆ ಕೆಲಸ ನಾನು ಮಾಡ್ತಾ ಇದ್ದೇನೆ, ಅದ್ಯಾವುದು ಕೂಡ ಸರಿ ಆಗ್ತಾ ಇಲ್ಲ, ಎಲ್ಲ ಎರಡೆರಡು ಸಲ ನಾಲ್ಕು ನಾಲ್ಕು ಸಲ ಮಾಡಬೇಕಾದ ಪರಿಸ್ಥಿತಿ, ಈ ರೀತಿಯ ಒಂದು ಪರಿಸ್ಥಿತಿಗಳು ಬರ್ಬೋದು. ನಮ್ಮಲ್ಲೆಲ್ಲ ವ್ಯವಸ್ಥೆಗಳು ವಸ್ತುಗಳಿದ್ದರೂ ಕೂಡ ನಮ್ಮ ಹತ್ರ ಕೇಳ್ತಾರೆ, ಇನ್ನೊಂದು ಕಡೆ ಹೋಗುವಂಥದ್ದು, ಅಥವಾ ಬೇಡ ಅಂತ ಹೇಳುವಂಥದ್ದು ಇರ್ಬೋದು, ಅಥವಾ ನೀವು ಕೊಟ್ಟಿರುವಂಥ ವಸ್ತುಗಳು ಯಾವತ್ತು ಫಾಲ್ಟ್ ಬಂದಿದೆ ಅಂತ ಹೇಳಿಯೇ ನಿಮಗೆ ವಾಪಸ್ ಬರ್ತಾ ಇರುವಂಥದ್ದು ಇರ್ಬೋದು. ಎಷ್ಟೆಷ್ಟೋ ಖರ್ಚುಗಳನ್ನು ಮಾಡಿಕೊಂಡು, ಎಷ್ಟೆಷ್ಟೋ ಪ್ರಯತ್ನವನ್ನು ಮಾಡಿಕೊಂಡು ರಾತ್ರಿ ಹಗಲು ಕಷ್ಟಪಟ್ಟು ಮಾಡಿದಂಥ ಕೆಲಸ ಕಾರ್ಯವೂ ಕೂಡ, ಅಥವಾ ಪ್ರಾಜೆಕ್ಟ್ಗಳಾಗಿರ್ಬೋದು, ಕೆಲವಷ್ಟು ಕೆಲಸ ಕಾರ್ಯಗಳಾಗಿರ್ಬೋದು, ಸರಿ ಇಲ್ಲ ಅಂತ ಹೇಳಿ ವಾಪಸ್ ಕಳಿಸಿದ ತಕ್ಷಣ ಎಷ್ಟು ಬೇಜಾರಾಗುತ್ತೆ ನೋಡಿ. ಅಥವಾ ನ್ಯಾಯಸಮ್ಮತವಾಗಿರುವಂಥ ವಿಷಯದಲ್ಲಿ, ಅಂದರೆ ಕೋರ್ಟು ಕಚೇರಿ ಕೇಸ್ನ ವಿಷಯದಲ್ಲಿ ಓಡಾಡ್ತಾ ಇರುವವರಿಗೂ ಕೂಡ ಹಿಮ್ಮುಖವಾದಂತಹ ಕೆಲವಷ್ಟು ತೀರ್ಮಾನಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಅದೇ ರೀತಿಯಾಗಿ ಆರೋಗ್ಯದಲ್ಲಿಯೂ ಕೂಡ ಎಷ್ಟು ವೈದ್ಯಕೀಯ ತಪಾಸಣೆಗಳನ್ನು, ಚಿಕಿತ್ಸೆಗಳನ್ನು, ಔಷಧಿಗಳನ್ನು ತಗೊಂಡರೂ ಕೂಡ ಏನೂ ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳುವಂಥ ಚಿಂತನೆಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಸಂಸಾರದಲ್ಲಿ ಈ ಮಾಟಮಂತ್ರ ದೋಷಗಳು ಬಂದಾಗ ಅನಗತ್ಯವಾಗಿ ಜಗಳಗಳು ಬರುವಂಥದ್ದು, ಇದರಿಂದ ಸಂಸಾರವೇ ಹಾಳಾಗೋಗ್ಬಿಡ್ತದೆ. ಮಕ್ಕಳಲ್ಲಿ ಮನಸ್ತಾಪಗಳು ಬರುವಂಥದ್ದು, ಮನೆಯವರಲ್ಲಿಯೂ ಮನಸ್ತಾಪಗಳು ಬರುವಂಥದ್ದು. ಇವತ್ತಿನ ಒಂದು ಕಾಲಘಟ್ಟ ವಿಭಕ್ತ ಕುಟುಂಬ, ಮನೆಯಲ್ಲಿ ಮೂರು ಅಥವಾ ನಾಲ್ಕು ಜನ ಇದ್ದರೆ ಹೆಚ್ಚು. ಈ ಒಂದು ಕಾಲದಲ್ಲಿ ಇರುವ ನಾಲ್ಕು ಜನ ಸ ಸಮಾಧಾನದಿಂದ ಇರಬೇಕಾದಂಥ ಜೀವನ ನಡೆಸ್ಕೊಂಡು ಹೋಗಬೇಕಾದಂಥ ಒಂದು ಸಮಯದಲ್ಲಿ ಅನಗತ್ಯವಾಗಿ ಜಗಳಾಟ, ಕಚ್ಚಾಟ ಇತ್ಯಾದಿಗಳನ್ನು ಮಾಡಿಕೊಂಡೇ ಮುಂದೆ ಹೋಗಬೇಕಾದಂಥ ಪರಿಸ್ಥಿತಿ, ಮನಸ್ತಾಪ, ಒಬ್ರನ್ನ ಕಂಡ್ರೂ ಒಬ್ರಿಗಾಗಲ್ಲ. ಹಾಗಂತಂದ್ರೆ ಯಾರು ಒಂದೇ ಮನೆಯಲ್ಲಿರುವವರಿಗೆ ಒಬ್ರನ್ನ ಕಂಡ್ರೂ ಒಬ್ರಿಗಾಗಲ್ಲ. ಈ ರೀತಿ ಪರಿಸ್ಥಿತಿಗಳು ಕೂಡ ಈ ಮಾಟ ಮಂತ್ರ ದೋಷದಿಂದ ಬರುವಂಥ ಸಾಧ್ಯತೆಗಳಿರುತ್ತೆ. ಆರೋಗ್ಯದ ಮೇಲೂ ಪರಿಣಾಮ ಬೀರುವಂಥದ್ದಿರುತ್ತೆ. ವ್ಯವಹಾರಿಕವಾಗಿಯೂ ಸೋಲು ಬರುವಂಥ ಸಾಧ್ಯತೆಗಳಿರುತ್ತೆ. ಮೋಸ ಆಗುವಂಥ ಸಾಧ್ಯತೆಗಳು ಕೂಡ ಈ ಒಂದು ಮಾಟ ಮಂತ್ರ ದೋಷದಿಂದ ಬರುವಂಥ ಸಾಧ್ಯತೆಗಳಿರುತ್ತೆ ವೀಕ್ಷಕರೇ. ಪ್ರಧಾನವಾಗಿ ಈ ಮಾಟ ಮಂತ್ರ ಅಥವಾ ವಿಷ ಹಾಕಿದ್ದಾರೆ ಅಂತ ಹೇಳುವಂಥದ್ದು, ಅಥವಾ ಇನ್ನಿತರ ಕೆಟ್ಟದ್ದನ್ನು ಮಾಡಿದ್ದಾರೆ ಅಂತ ಹೇಳುವಂಥದ್ದು ಆಲೋಚನೆಯಿಂದ ಮೊದಲು ಹೊರಗಡೆ ಬನ್ನಿ. ಧೈರ್ಯವಾಗಿ ಇದಕ್ಕೆ ಬೇಕಾದಂತಹ ಮುಂದಿನ ದಾರಿ ಅಂತ ಹೇಳುವಂಥ ವಿಷಯದಲ್ಲಿ ಯೋಚನೆ ಮಾಡಬೇಕಾದಂತಹ ವ್ಯವಸ್ಥೆಗಳಿರ್ತಕ್ಕಂಥದ್ದು ವೀಕ್ಷಕರೇ. ಅದನ್ನು ಬಿಟ್ಟು ಈ ಮಾಟಮಂತ್ರ ಪ್ರಯೋಗಗಳನ್ನು ಮಾಡ್ತೇವೆ ಅಂತ ಹೇಳುವಂಥ ಕೆಲವಷ್ಟು ಸೋಕಾಲ್ಡ್ನವರೆಲ್ಲ ಇರ್ತಾರೆ, ಮಾಧ್ಯಮಗಳಲ್ಲಿ ಇರಬಹುದು ಅಥವಾ ಟಿ ವಿ ಇತ್ಯಾದಿಗಳಲ್ಲೆಲ್ಲ ನೋಡಿ ನೀವೆಲ್ಲರೂ ಕೂಡ ಅಂಥವರಲ್ಲೆಲ್ಲ ಹೋಗಿ ಸಿಕ್ಕಾಕೊಂಡು ನಿಮ್ಮ ಹಣವನ್ನು ಅವರವರ ವೈಯಕ್ತಿಕವಾಗಿರ್ತಕ್ಕಂಥ ವಿಷಯಗಳಿಗೆ ನಿಮ್ಮನ್ನು ದುರ್ಬಳಕೆ ಮಾಡಿಕೊಂಡಿರುವಂಥದ್ದನ್ನು ಕೂಡ ಕಂಡಿರಬಹುದು. ಇದರಿಂದಾಗಿ ದೇವರ ಮೇಲೂ ವಿಶ್ವಾಸ ಹೋಗ್ಬಿಡುತ್ತೆ, ನಂಬಿಕೆ ಹೋಗ್ಬಿಡುತ್ತೆ, ಶಾಸ್ತ್ರದ ಮೇಲೂ ನಂಬಿಕೆ ಹೋಗ್ಬಿಡುತ್ತೆ. ವೀಕ್ಷಕರೇ, ಮಹಾಮಂತ್ರ, ಮಹಾಯಂತ್ರ, ಮಹಾತಂತ್ರ, ಮಹಾಸನ ಅಂತ ಹೇಳುವಂಥದ್ದು ಲಲಿತಾ ಸಹಸ್ರನಾಮದಲ್ಲಿ ಉಲ್ಲೇಖ ಇರತಕ್ಕಂಥದ್ದು. ಮಹಾಯಂತ್ರ, ಅಮ್ಮನಿಂದ ಮಿಗಿಲಾಗಿರ್ತಕ್ಕಂತಹ ಯಂತ್ರವೇ ಬೇರೊಂದಿಲ್ಲ, ಮಂತ್ರವೂ ಬೇರೊಂದಿಲ್ಲ, ತಂತ್ರವೂ ಬೇರೊಂದಿಲ್ಲ. ತಾಯಿ ಜಗನ್ಮಾತೆ ಜಗಜ್ಜನನಿಯಾಗಿರ್ತಕ್ಕಂತಹ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಐಕ್ಯ ಸ್ವರೂಪವಾಗಿರ್ತಕ್ಕಂತಹ ಮೂಕಾಂಬಿಕೆಯನ್ನು ದರ್ಶನ ಮಾಡೋದ್ರಿಂದ ನಿಮಗಿರ್ತಕ್ಕಂತಹ ಮಾಠ ಮಂತ್ರ ಕೃತ್ರಿಮ ಆಭಿಚಾರಿಕ ದೋಷವೂ ನಿವಾರಣೆ ಆಗುತ್ತೆ. ಮೂಕಾಂಬಿಕಾ ಸನ್ನಿಧಿಯಲ್ಲಿ ಚಂಡಿಕಾ ಹೋಮ ಸೇವೆಯನ್ನು ಮಾಡೋದ್ರಿಂದ ನಮಗೆ ಬಂದಿರತಕ್ಕಂತಹ ಮಾಟ ಮಂತ್ರ ಆಭಿಚಾರಿಕ ದೋಷವು ನಿವಾರಣೆಯಾಗುತ್ತೆ. ಈ ಒಂದು ಕ್ಷೇತ್ರದಲ್ಲಿ ಶಕ್ತಿ ಇರುವವರು ಕಾದು ಕೂತು ನಾಲ್ಕೈದು ವರ್ಷಗಳ ಕಾಲ ಚಂಡಿಕಾ ಹೋಮಾದಿ ಸೇವೆಗಳನ್ನೇ ಮಾಡ್ತಾರೆ. ಹಾಗಾದರೆ ನಮ್ಮ ಕೈಲಿ ಶಕ್ತಿ ಇಲ್ಲ, ನಮ್ಮ ಕೈಲಿ ಈಗ ಚಂಡಿಕಾ ಹೋಮವೆಲ್ಲ ಮಾಡುವಷ್ಟು ಸಾಧ್ಯ ಇಲ್ಲ ಅಂತ ಹೇಳುವಂತಹ ಸ್ಥಿತಿಯಲ್ಲಿ ಯಾರಿದ್ದೀರಿ? ಸೌಪರ್ಣಿಕಾ ನದಿಯಲ್ಲಿ ಸ್ನಾನ ಮಾಡಿ ಮೂಕಾಂಬಿಕೆಯನ್ನು ದರ್ಶನ ಮಾಡೋದ್ರಿಂದ ನಿಮಗಿರ್ತಕ್ಕಂತಹ ಮಾಠ ಮಂತ್ರ ಕೃತ್ರಿಮ ಆಭಿಚಾರಿಕ ಪ್ರಯೋಗಗಳಿದೆ ಎಷ್ಟೇ ಕಠಿಣವಾಗಿದ್ದರೂ ಕೂಡ ಅಮ್ಮನ ಒಂದು ಕೃಪಾ ದೃಷ್ಟಿ ನಿಮ್ಮ ಮೇಲೆ ಬೀಳೋದ್ರಿಂದ ಆ ದೋಷ ಎಲ್ಲವೂ ಕೂಡ ನಿವಾರಣೆಯಾಗುತ್ತೆ. ಹಾಗಾದರೆ ನಾಲ್ಕೈದು ವರ್ಷಗಳ ಕಾಲ ಕಾದು ಕೂತು ಇಷ್ಟು ಸೇವೆಗಳನ್ನು ಮಾಡಿ ತಮ್ಮ ಜೀವನದಲ್ಲಿ ಸಾಕಷ್ಟು ಒಳ್ಳೆಯದನ್ನು ಕೂಡ ಪಡೆದುಕೊಂಡವರು ಎಷ್ಟೋ ಜನ ಇದ್ದಾರೆ. ಆ ಒಂದು ಶಕ್ತಿಯನ್ನು, ಸೌಭಾಗ್ಯವನ್ನು ನಮಗೂ ಕೂಡ ಕೊಡಮ್ಮ ತಾಯಿ ಅಂತ ಹೇಳುವಂತಹ ಆರ್ದ್ರತೆ ಮನಸ್ಸಿನಲ್ಲಿ ಬೇಕಾಗತ್ತೆ. ಅಮ್ಮನ ಕೃಪಾದೃಷ್ಟಿ ಅಂತ ಹೇಳಿದರೆ ಆ ರೀತಿ ಖಂಡಿತವಾಗಿ ದೋಷಗಳಿಗೆ ಇದರಿಂದ ಮಿಗಿಲಾಗಿರ್ತಕ್ಕಂತಹ ಯಾವ ಪರಿಹಾರವೂ ಕೂಡ ಇರೋದಿಲ್ಲ. ನಿಮ್ಗೆಲ್ರಿಗೂ ಕೂಡ ಸರ್ವ ಮಂಗಳೆಯ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡ್ತಾ ಮತ್ತೆ ಸಿಗೋಣ. ನಮಸ್ಕಾರ. ಶುಭಂ ಭೂಯಾತ್.